ಮಮ್ಮಿ ಮಮ್ಮಿ ನಾ ಶೀತಲರ ಮನೆಗೆ ಹೋಗ್ಬರ್ತೀನಿ ಒಂದಿಟ್ಟು. ಏ ಈಗ್ಯಾಕ ಸುಮ್ ತನ್ನ ಕುಂದ್ರ ಮನ್ಯಾಗ ಅಪ್ಪ ಮಾಡ್ಕೊಂಡು ಹೊಂಟಿಯನ? ಸದಾಶಿವನ್ ಮೂರೊತ್ತು ಅದೇ ಧ್ಯಾನತ್ತ, ನೀ ಅಂತೂ ಬರೀ ಅದ್ರಾಗೆ ಇರ್ತಿ. ಈಗ್ಯಾಕ ಹೊಂಟಿ ಅವ್ರ ಮನೆಗೆ? ಇಲ್ಲೇ ಬರ್ತಾಳ ಶೀತಲ, ನಾನೇ ಫೋನ್ ಹಚ್ಬೇಕಾದ್ರೆ ಕರಿತೀನಿ. ಏನು ಬೇ ಮದ್ವೆನೇ ಆಗಿ ಹೋಗೇ ತಿರುಗಿ ಮತ್ತೇನಿಂದ ಕಿರಿಕಿರಿ? ಒಂದೆಲ್ಲಿ ಸ್ವತಂತ್ರದಿಂದ ಅಡ್ಡಾಡಕ್ ಮೇಳಿಲ್ಲ ನೋಡು. ಕಿರಿ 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 ಮಾಡ್ತೇನೆ ಸಮ್ನ. ನನಗೇನು ಮನ್ಯಾಗ ಕೂತ್ ಕೂತ್ ಬ್ಯಾಸರಾಗಲ್ಲ, ನಾ ಹೋಗಿ ಬರ್ತೀನಿ ಶೀತಲರ ಮನೆಗೆ. ಶೀತಲರ ಮನೆಗೆ ಹೊಂಟಿಲ್ಲ? ಏನಪ್ಪ ಮಾಡ್ಕೊಂಡು ಎಲ್ಲರೂ ಹೊಂಟಿಯ? ಯವ್ವಾ, ನಾನು ಶೀತಲರ ಮನೆಗೆ ಹೊಂಟೀನಿ ಮಮ್ಮಿ, ನನಗೆ ಸುಮ್ಮನೆ ಕಾಡ್ಬೇಡ ನೀನು. ಹ್ಞೂ ಆಯ್ತು ಹೋಗ್ಬಾ, ಒಂದು ತಾಸ್ನಾಗ ಹೋಗಿ ಬರ್ಬೇಕು. ನಾ ಫೋನ್ ಹಚ್ಚಿ ಕೇಳ್ತೀನಿ ಆಕಿಗೆ, ಶೀತಲ್ ಬಂದಾಳ ಏನತ್ತಂದು. ನನಗೆ ಟೈಮ್ ಕಂಡೀಷನ್ ಹಾಕ್ಬೇಡ ಮಮ್ಮಿ ನೀನು. ಮತ್ತೆ ಅವ್ರಿಗೆ ಫೋನ್ ಹಚ್ಚಿ ಮಗಳ ಮೇಲೂ ನಂಬಿಕೆ ಇಲ್ಲ ನೋಡತ್ ಅನ್ಕೋಬೇಕನ ಅವರು. ತಂಗಿ, ನೀ ಹೆಂಗದೆ ಅನ್ನೋದು ಅವ್ರಿಗೆ ಗೊತ್ತೈತಿ, ಹೋಗಿ ಅನುಮಾನ ಪಡೋದತ್. ನೀ ಹೆಂಗದೆ ಅನ್ನೋ ಗೊತ್ತೈತಲ್ಲ, ಅನುಮಾನ ಪಡಂಗೆ ಮಾಡಿ ಹೋಗಿ ಸುಮ್ಮ. ಅಂಕಿತಾ ಎಲ್ಲ ಹೊಂಟಿವ ಈಗ? ಮನ್ಯಾಗ ಕುಂದ್ರು ಬಿಟ್ಟು? ಇಲ್ಲಿಲ್ಲ ಅಜ್ಜಿ, ಇಲ್ಲೇ ನಮ್ಮ ಗೆಳತಿ ಮನೆಗೆ ಹೋಗ್ಬರ್ತೀನಿ. ಗೆಳತಿ ಮನೆಗೆ? ಗೆಳತಿ ಮನೆಗೆ ಹೋಗ್ಬಾ ಹೋಗ್ಬಾ. ಮತ್ತು ನಿನ್ನ ಗಂಡ ಬಂದಿದ್ನತ್ತ, ಮತ್ತೆ ಭೇಟಿನೇ ಆಗ್ಲಿಲ್ಲಲ್ವಾ? ಹಾಂ ಇಲ್ಲ ಅಜ್ಜಿ, ಅವ್ರಿಗೆ ಅರ್ಜೆಂಟ್ ಕೆಲಸ ಇತ್ತು, ಹೋಗ್ಯಾರ ಅವರು, ಅದಕ್ಕೆ ನಾನು ಬಿಟ್ಟು ಹೋದ್ರವ್ರು. ಹ್ಞೂ ಹ್ಞೂ ಆಯ್ತಾ. ಮತ್ತು ನಿಮ್ಮ ಗಂಡನ ಮನೆಗೆ ಎಲ್ಲರೂ ಚಲೋ ಅದಾರಿಲ್ಲ? ಚಂದ ನೋಡ್ಕೋತಾರಿಲ್ಲ ನಿನ್ನ ಜೊತೆ? ಚಂದ ಮಾತಾಡ್ತಾರಿಲ್ಲ? ಹ್ಞೂ ಹ್ಞೂ ಚಂದ ಮಾತಾಡ್ತಾರೆ, ಚಂದ ಮಾತಾಡ್ತಾರೆ. ನಾ ಹೋಗಿ ಬರ್ತೀನಿ ಅಂದ್ರ. ಶೀತಲ ಶೀತಲ,
ಏ ಬಾ ಅಂಕಿತಾ, ಬಾ ಒಳಗೆ.
ಹೆಂಗದಿಲ್ಲ? ಆರಾಮದೇನ? ಅಂಟಿಯರ್ ಆರಾಮದಾರ?
ಹ್ಞೂ ಆರಾಮದಾರ ನೋಡಿ ಎಲ್ಲರೂ. ನೀ ಯಾವಾಗ ಬಂದಿ? ಮತ್ತು ಮನೆಗೆ ಬರ್ಬೇಕಿಲ್ಲ, 2 ದಿನ ಆಯ್ತು ಬಂದು.
ಅಯ್ಯ ಬಂದ, ನಿನ್ನೆ ಬಂದಿನಿ, ಮತ್ತೆ ಭೇಟಿ ಆಗ್ಬೇಕಂತ ಬಂದೆ ನೋಡಿ ನಿನಗೆ.
ಹೌದನ, ಚಲೋ ಆಯ್ತು ತಗೋ ಬಂದಿದ್ದು. ಕುಂದ್ರ ಬಾ, ಇಲ್ಲಿ ಕುಂದ್ರ, ಕುರ್ಚಿ ಮೇಲೆ ಕುಂದ್ರ ಬಾ.
ಇರ್ಲಿ ಬಿಡ್ಲೆ, ನಡೀತೈತಿ. ನೀ ಏನು ಏನೋ ಓದ್ಕೊಳತ್ತಿಯಲ್ಲ?
ಹ್ಞೂ ಸೆಕೆಂಡ್ ಇಯರ್ ಮುಗೀತಲ್ಲ ನಂದು. ಮತ್ತೀಗ ಆಕಿ ಶ್ವೇತಾಕ್ಕನ ಜಾಬ್ ಐತಲ್ಲ ಬ್ಯಾಂಕ್ದಾಗ, ಆಕಿ ಅದನ್ನ ಇದನ್ನ ಅಪ್ಲಿಕೇಶನ್ ಏನೇನ ಹಾಕಿರ್ತಾವ, ಆಕಿ ಕೇಳ್ಕೊಂಡು ನಾನು ಸೆಕೆಂಡ್ ಇಯರ್ ಮುಗಿತ್ಲೆ SDA second year ಮೇಲೆ ಬರ್ತೈತಲ್ಲ, ಅದಕ್ಕೆ SDA ಹಾಕಿನಿ. ಹಾಗೆ ಈ ಕಡೆ ಕಲ್ಯಾಂಗು ಕಲಿಯಾಕತ್ತೀನಿ, SDAನು ಹಾಕಿನ ಅಪ್ಲಿಕೇಶನ್, ಅದ್ರದ್ದೇ ಓದ್ಕೊಳಕತ್ತಿದ್ದೆ. ಇದು ಕಾಲೇಜೆಲ್ಲ ಮುಗಿತಾ, ಅಸೈನ್ಮೆಂಟ್ ಕೊಟ್ಟಿದ್ರು, ಅದೆಲ್ಲ ಮುಗಿಸಿನಿ. ಈಗ SDA exam ಹಾಕಿನಿ, ಎಕ್ಸಾಮ್ ಅಪ್ಲಿಕೇಶನ್ ಹಾಕಿನಿ, ಅದಕ್ಕೆ ಎಕ್ಸಾಮ್ ಕಟ್ಟಿನಿ, ಅದ್ರ ಸಲುವಾಗಿ ಓದ್ಕೊಳತ್ತಿದ್ದೆ ನೋಡು.
ಓ ಹೌದನಾ? ಹಾಂ ಹಾಂ ಚಲೋ ಆಯ್ತು ಬಿಡಲೆ, ನಂದ ಹಿಂಗಾಯ್ತು ನೋಡು.
ಯಾಕೆ ಬೇಜಾರು ಮಾಡ್ಕೋತಿ ಬಿಡು ಅಂಕಿತಾ, ಎಲ್ಲ ಮುಗ್ದೆ ಹೋಗೈತಿ. ನಾನು ನಿನಗೆ ಅವಾಗೆ ಹೇಳಿದೆ, ಬೇಡ ಇದು ನಿಮ್ಮ ಪಪ್ಪ ಮಮ್ಮಿ ಭಾಳ ನಿನಗೆ ನಂಬಿಕೆ ಇಟ್ಟಾರ, ಓದು ಮುಂದೆಲ್ಲ ಇದು ಇದ್ದಿದ್ದೆ. ನಾ ಎಷ್ಟು ಹೇಳಿದ್ನವ, ನೀ ನನಗೆ ನನ್ನ ಮಾತೇ ಕೇಳಿಲ್ಲ. ಇವನ್ ಇನ್ನೊಂದು ಫಸ್ಟ್ ಆಫ್ ಆಲ್ ನಿನ್ನ ಮದುವೆ ಆಗಿದ್ದೆ ಚಲೋ ಆಗೈತಿ. ಅವ ನೀ ಪ್ರೀತಿಸೋ ಹುಡುಗ ಸರಿ ಇಲ್ಲವ. ಯಾಕಂದ್ರೆ ನಾನು ಈ ಕಾಲೇಜ್ಗೆ ಹೋಗಿ ಮುಂದೆ ನೋಡಿಲ್ಲ, ಇನ್ನೊಂದು ಹುಡುಗಿ ಜೊತೆ ಇದ್ದಿದ್ದು ನಾನು ನೋಡೀನಿ. ನಿಂಗೆ ಚಲೋ ಆಗೈತಿ, ಬಿಟ್ಟಿದ್ದೆ ಚಲೋ ಆಗೈತಿ. ಈಗಿರುವ ಗಂಡ ಭಾಳ ಚಲೋ ಅದಾನ ಅಂತ ಹೇಳ್ತಾರ ಮಮ್ಮಿ. ಮತ್ತು ಸುಮ್ಮ ಚಂದಾಗೆ ಮಾಡ್ಕೊಂಡು ಹೋಗೋದು ನೀ ಚಲೋ.
ಏನು ಹೇಳತ್ತಿ ಶೀತಲ್ ನೀ? ಕರೇನಿ? ಇಲ್ಲ ಹಂಗಿಲ್ಲ, ಅವ ರಾಹುಲ್ ಹಂಗಿಲ್ಲ.
ನಾನು ಯಾಕವ ನಿಂಗೆ ಸುಳ್ಳು ಹೇಳಿ? ಸುಳ್ಳು ಹೇಳಿ ನನಗೇನು ಬರ್ಬೇಕಾಗೈತಿ? ನಾನು ನೋಡಿದ್ದ ಕಣ್ಣಾರೆ ನೋಡಿದ್ದ ನಾನು ನಿನಗೆ ಹೇಳೀನಿ, ನಂಬುದು ಬಿಡುದು ನಿನಗೆ ಬಿಟ್ಟಿದ್ದು. ಅದ್ರ ಒಂದು ಮಾತು ಅಂಕಿತ, ಈಗ ಚಲೋ ಇರೋ ಜೀವನ ಬಿಟ್ಟು ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೋಬೇಡ ಆಯ್ತಾ? ಈ ಕಡೆ ಕಾಲೇಜು ಬಿಟ್ಟು ಅರ್ಧಕ್ಕೆ ಹಾಂ ಈಗ ಇರೋದೊಂದು ಜೀವನ ಚಂದಾಗಿ ಮಾಡ್ಕೊಂಡು ಹೋಗು. ನಿನಗೆ ಬಿಟ್ಟಿದ್ದು ನಂಬುದು ಬಿಡುದು, ಯಾಕಂದ್ರೆ ನಾನು ನಿನ್ನ ಜೀವನ ಹಾಳಾಗಬಾರ್ದು ಅನ್ನೋ ಕಣ್ಣಾರೆ ನೋಡಿದ್ದು ನಾ ಹೇಳಿ ನಿನಗೆ ಬಿಟ್ಟಿದ್ದು.
ಹೌದಾ?
ಆಯ್ತು, ನಾ ಬರ್ತೀನಿಲೆ.
ಏ ಯಾಕೆ ಹಿಂಗೆ ಬಂದು ಹಿಂಗೆ ಹೊಂಟಿಲ್ಲ? ಚಾ ಚಾ ಕುಡಿಯಕತ್ತಿ ಕುಂದ್ರು, ಎಷ್ಟು ದಿನದ ಮೇಲೆ ಬಂದಿ?
ಇಲ್ಲ ಇಲ್ಲ, ನಾ ಬರ್ತೀನಿ ತೋಲೆ. ಮತ್ತೆ ಶೀತಲ್ ಹೇಳಿದ ಮಾತಿಗೆ ಆಕಿ ಒಂಥರ ದಿಗ್ಭ್ರಮೆ ಬಡ್ದಂಗೆ ಆಗ್ಬಿಡ್ತೈತೆ ಅಂಕಿತಾಗ. ಯಾರು ಹೇಳಿದ್ರು ಆಕಿ ನಂಬ್ತಾ ಇರಲ್ಲ. ಆದರೂ ಶೀತಲ್ ಹೇಳಿರ್ತಾಳಲ್ಲ, ಕರೆನೋ ಸುಳ್ಳು ಏನೂ ಅರ್ಥ ಆಗೋದಿಲ್ಲ ಆಕಿಗೆ. ಒಂಥರ ಗೊಂದಲ ಒಳಗಿರ್ತಾಳೆ. ನಂಬಬೇಕು ಬಿಡಬೇಕು ಅನ್ನೋದು ಒಂದೇನೂ ಅರ್ಥ ಆಗಲ್ಲ. ಫೋನ್ ನಂಬರು ಇರಲ್ಲ, ಮಾತಾಡೇನಿ ಅಂದ್ರೆ ಆ ಹುಡುಗಂದು. ಹಾಗಾಗಿ ಏನು ಮಾಡಬೇಕು ಏನು ಬಿಡಬೇಕು ಅಂತ 50-50 ಒಳಗೆ ಆಲೋಚನೆ ಒಳಗೆ ಇರ್ತಾಳೆ. ಹಾಗಾಗಿ ಆಕಿ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ಲಾರ್ದೆ ಇಲ್ಲ ಹೋಗ್ತೀನಿ ಅಂತ ಹೋಗ್ಬಿಡ್ತಾ ಅಲ್ಲಿಂದ.
ಹೇಳಿದ್ದು ಏನೋ ಬಂದ್ಲು ಹೋದ್ಲು. ಯಾರ ಶೀತಲ ದನಿ ಕೇಳಕತ್ತಿತ್ತಲ್ಲ, ಅಂಕಿತನ ಗತಿ ಕೇಳತ್ತಿದ್ದನಿ? ಮಮ್ಮಿ ಅಂಕಿತನೇ ಬಂದಿದ್ಲು, ಮಾತಾಡತ್ತಿಲ್ಲವ. ಮತ್ತೆ ಸಡನ್ ಆಗಿ ಹಂಗ ಹೋಗಿ ಬಿಟ್ಲು, ಹೋಗಿನ್ಲೆ ಅಂತಂದು ಏನ ಬಂದ್ಲು ಹಂಗ ಹೋಗಬಿಟ್ಲು. ಅಯ್ಯ ಹೌದನ, ಕುಂದ್ರ ಕೇಳಬೇಕಿಲ್ಲ, ಚಾ ಮಾಡ್ಕೊಂಡ್ ಬರ್ತಿದ್ದೆ, ಹಂಗೆ ಯಾಕೆ ಮಾಡ್ತದ ಹುಡುಗಿ? ಹೇಳ್ದೆ ನಾನು ಚಾ ಮಾಡ್ಕೊಂಡ್ ಬರ್ತಾರೆ ನಿಂದ್ರ ಅಂತಂದೆ. ಇನ್ನು ಕೇಳಿದ್ಲು, ಮಾತಾಡ್ಸಿದ್ಲು, ಏನ್ ಕೇಳ್ತೇನೋ ಹೋಗಿ ಬಿಟ್ಲಕಿ. ಅಯ್ಯ ಹುಡುಗಿ.
ಶ್ವೇತಾ ಮತ್ತು ಅವರ ಅಣ್ಣ ಸೇರಿ ಒಂದು ಪ್ಲಾಟು ಖರೀದಿ ಮಾಡಿರ್ತಾರೆ. ಆಕಿಂದ ಆಲ್ರೆಡಿ ಜಾಬ್ ಆಗಿ ಒಂದು ವರ್ಷ ಮ್ಯಾಲ ಆಗಿರ್ತೈತಿ, ಲೋನು ಸ್ಯಾಂಕ್ಷನ್ ಆಗಿರ್ತೈತಿ. ಹಾಗಾಗಿ ಒಂದು ಪ್ಲಾಟು ತೊಗೊಂಡಿರ್ತಾರೆ. ಪ್ಲಾಟ್ ತೊಗೊಂಡು ಮನೆ ಕಟ್ಟಕ್ಕೂ ತಯಾರಿ ನಡೆಸಿರ್ತಾರೆ. ಅವರ ತಂದೆ ತಾಯಿಗೆ ಒಂಥರ ಸರ್ಪ್ರೈಸ್ ಕೊಡಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಅರ್ಧ ಕಟ್ಟಿಂದ ಎಲ್ಲನೂ ಪೂಜೆ ಎಲ್ಲ ಪೂಜೆ ಗೀಜೆ ಮೊದಲೇ ಪ್ಲಾಟ್ ತೊಗೊಳ್ಳುವಾಗಲೇ ಅದನ್ನ ತಂದೆ ತಾಯಿ ಜೊತೆ ಸೇರಿ ಪೂಜೆ ಗುದ್ಲಿ ಪೂಜೆ ಅಂತ ಮಾಡಿರ್ತಾರೆ. ಆದ್ರೆ ಬಿಲ್ಡಿಂಗ್ ಕಟ್ಟೋದು ಶುರು ಮಾಡಿದ್ದು ತಂದೆ ತಾಯಿಗೆ ಗೊತ್ತಿರಲ್ಲ. ಯಾಕಂದರೆ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಅಣ್ಣ ತಂಗಿ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಅರ್ಧ ಈಗ ಸ್ಟಾರ್ಟ್ ಮಾಡೀವಿ ಅಂತಂದು ಅವ್ರನ್ನ ಕರ್ಕೊಂಬಂದು ತೋರಿಸುವಂಥ ಸಂದರ್ಭ ಅವ್ರಿಗೆ ಎಷ್ಟು ಖುಷಿ ಆಗ್ತೈತಿ ಅಂತ ಅವ್ರ ಮುಖದಲ್ಲಿ ನೋಡಬೇಕು ಅನ್ನೋ ಒಂದು ಕ್ಷಣಕ್ಕೆ ಇಬ್ಬರು ಅಣ್ಣ ತಂಗಿ ಕಾದಿರ್ತಾರೆ.
ಅಪ್ಪ ಅವ್ವ, ಇದೇ ನೋಡು ನಾವು ಕಟ್ಸಾಕತ್ತಿದ್ದು ಮನಿ.
ಹ್ಞೂ ಅವ್ವ ನೋಡು, ಇದೆ ನೋಡು ಮನಿ, ನಾವು ಅಣ್ಣ ನಾನು ಸೇರಿ ಕಟ್ಸಾಕತ್ತಿದ್ದು. ಖರೇನಿ ಇಬ್ರು ಅಣ್ಣ ತಂಗಿ ಎಷ್ಟದಿರಲ್ಲ, ಅರ್ಧ ಕಟ್ಟಕತ್ತಿ ನಮ್ಮನ್ನ ಇಬ್ಬರನ್ನ ಕರ್ಕೊಂಬಂದಿರಿ. ನಮಗರೆ ಭಾಳ ಖುಷಿ ಆಗತೈತಿ, ಭಾಳ ಖುಷಿ ಆಗತೈತಿ. ನಿಮ್ಮಂಥ ಮಕ್ಕಳನ್ನ ಪಡೆದಿದ್ದು ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ದೇವೆ ಏನೋ ಗೊತ್ತಿಲ್ಲ. ಎಷ್ಟು ಖುಷಿ ಆಗತೈತಿ, ಎಲ್ಲರ ಥರ ನಾವು ಮನೆ ಕಟ್ಟಕತ್ತೀವಿ. ನನಗರೆ ಖುಷಿ ತಡ್ಕೊಳಕ್ ಆಗಲ್ಲಾಗೈತಿ. ಬೇಷ್ ಬೇಷ್, ಎಷ್ಟೋ ಮಕ್ಕಳು ತಂದೆ ತಾಯಿನ ನೋಡೋದಿಲ್ಲ, ಅಂಥದ್ರಾಗ ನೀವಿಬ್ಬರು ಸೇರಿ ನಮ್ಮನ್ನೊಂದು ಚಂದನ ಮನೆಯೊಳಗೆ ಇಡಬೇಕು ಅಂತ ಅನ್ನಕತ್ತಿರಲ್ಲ, ಚಂದಾಗಿ ನಾವು ಅಲ್ಲಿ ಬಾಳೋದು ನೋಡಬೇಕು ಅಂತ ಅನ್ನತ್ತೀರಲ್ಲ. ನಿಮ್ಮಂಥ ಮಕ್ಕಳನ್ನ ಪಡೆದು ನಾವೇ ಧನ್ಯರು. ನಮಗೊಂದು ಸ್ವಲ್ಪ ಬಿಟ್ಕೊಟ್ಟಿಲ್ಲಲ್ಲ ನೀವು ಹಿಂಗೆ ಕಟ್ಸಾಕತ್ತೀವಿ ಮಾಡಾಕತ್ತೀವಿ ಅಂತಂದು. ಹೌದಲ್ಲ, ನಮಗೆಲ್ಲ ಎಷ್ಟು ಖುಷಿ ಆಗತೈತೆ ಶ್ವೇತಾ, ಮದುವೆ ಮಾಡ್ಕೊಂಡು ಹೋಗ್ಬೇಕಾದ್ ನೀನು ನಮಗೆ ಮನೆ ಕಟ್ಟಿ ನಿನ್ನ ಋಣ ತೀರ್ಸಾಕತ್ತಿ ಅನಿಸ್ತೈತೆ ನಮಗೆ. ಅವ್ವ ಯಾಕೆ ಹಂಗಂತಿ? ತಂದೆ ತಾಯಿ ಋಣ ಏನು ಮಾಡಿದರೂ ತೀರ್ಸಕ್ಕಾಗೋದಿಲ್ಲ, ಏನು ಮಾಡಿದರೂ ತೀರ್ಸಕ್ಕಾಗೋದಿಲ್ಲ. ನಿಮ್ಮ ಖುಷಿ ನನಗೆ ನೋಡಬೇಕು ಅಂತ ಯಾವಾಗೂ ಆಸೆ ಪಡ್ತೀನಿ ನಾನು. ಅದಕ್ಕೆ ನಾನು ಅನ್ನ ಸೇರಿ ಇಲ್ಲಿ ಕರ್ಕೊಂಬಂದೀವಿ ನಿಮ್ಮನ್ನ.
ಹೌದಾ ಪಂಕಜ, ಶ್ವೇತಾ, ನಿಮ್ಮಿಬ್ಬರ ದಯದಿಂದ ನಮಗೂ ಒಂದು ಮನೆ ಆಕತ್ ನೋಡುವ. ಖರೇನೆ ನನಗೆ ಇಷ್ಟು ಜಲ್ದಿ ನಾ ದುಡಿದ್ರ ಮೇಲೆ ಹೊಲ್ದಾಗ ಮಾಡ್ಕೋತ ಹೋಗೋದ್ರ ಮೇಲೆ ಇಷ್ಟು ಆಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ.
ಆದ್ರೆ ನಿಮ್ಮಿಂದ ನಮಗೊಂದು ಮನೆ ಆಗಕತ್ ನೋಡು.
ಯಾಕೆ ಹಂಗಂತೀಯಪ್ಪ? ಇಷ್ಟು ದಿನ ನೀವು ನಮ್ಮ ಸಾಕಿರಿ, ಸಲ್ವೀರಿ, ನಮಗೆ ಕಲ್ಸಿರಿ, ಮಾಡೀರಿ, ಸಣ್ಣವ್ರಿದ್ದಂಗೆ ಇಷ್ಟು ದೊಡ್ಡದವ್ರನ್ನ ಬೆಳೆಸಿರಿ. ಯಾಕೆ ನೀವೇನು ಮಾಡೇ ಇಲ್ಲ? ನಾವಿದು ಏನೂ ಅಲ್ಲ ನಿಮಗೆ ಮಾಡೋದು.
ಸಾಕಪ್ಪ ಸಾಕು. ನೀವು ಇಷ್ಟು ಜೀವನದಾಗ ಇಷ್ಟು ಶಾನೆ, ಇಷ್ಟು ಮುಂದಾಲೋಚನೆ, ಇಷ್ಟು ತಿಳುವಳಿಕೆ ಇಟ್ಕೊಂಡು ಜೀವನ ಮಾಡ್ತೀರಂತ ನಾ ಅನ್ಕೊಂಡಿರ್ಲಿಲ್ಲ. ಎಷ್ಟೋ ಮಕ್ಳಿಗೆ ಈ ಜೀವನದ್ದು ಅವ್ರ ತಂದೆ ತಾಯಿ ಕಷ್ಟಪಡೋದು ಅದು ಏನೇನು ಗೊತ್ತಾಗೋದಿಲ್ಲ, ಹೇಳಿದ್ರೂ ಅರ್ಥ ಆಗೋದಿಲ್ಲ. ಆದ್ರೆ ನೀವು ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟು ತಿಳುವಳಿಕೆಯಿಂದ ಇಷ್ಟು ಜೀವನಾನ ಅರ್ಥಪೂರ್ಣವಾಗಿ ನಡ್ಸ್ಕೊಂಡು ಹೊಂಟಿರಲ್ಲ, ಭಾಳ ಇದಪ್ಪ ನಿಮ್ಮ ವಯಸ್ಸಿಗಿದು ಭಾಳ ದೊಡ್ಡದಿದು. ನೀವು ಜೀವನ ಪೂರ್ತಿ ಹಿಂಗ ಖುಷಿಯಾಗಿರ್ರಿ, ಅಷ್ಟೇ ಸಾಕು ನಮಗೆ.
ಶ್ವೇತಾ ಮತ್ತು ಅವರನ್ನ ಪಂಕಜ್ ತಂದೆ ತಾಯಿನ ಕರ್ಕೊಂಬಂದು ಒಂದು ಸರ್ಪ್ರೈಸ್ ರೀತಿಯಾಗಿ ಅವ್ರಿಗೆ ಆ ಮನೆ ಕಟ್ಟುವಂಥ ಪ್ಲೇಸ್ ಸ್ಥಳನ ತೋರಿಸಿದಾಗ ಅವ್ರಿಗೆ ಎಲ್ಲೆಲ್ಲಿದ ಆನಂದ, ಎಲ್ಲೆಲ್ಲಿದ ಖುಷಿ, ಎಲ್ಲರ ಥರ ನಮ್ಮ ಜೀವನದಲ್ಲೂ ಒಂದು ಸ್ವಂತ ಮನೆ ಆಗಕತ್ತು ಅನ್ನೋ ಒಂದು ಭಾವನೆ ಅವರಲ್ಲಿ ಎಷ್ಟು ಒಂದು ಎಮೋಷ್ನಲ್ ಮಾಡಿಬಿಡ್ತಂದ್ರೆ ಅಷ್ಟು ಖುಷಿ ಆಯ್ತು ಅವ್ರಿಗೆ. ಏನು ಮಕ್ಕಳು ಇಷ್ಟು ತಿಳುವಳಿಕೆ ಉಳ್ಳೋರದಾರ, ಇಷ್ಟು ಜೀವನನ ಅರ್ಥಪೂರ್ಣವಾಗಿ ನಡ್ಸ್ಕೊಂಡು ಹೊಂಟಾರ, ಎಲ್ಲನೂ ಸೂಕ್ಷ್ಮ ಎಷ್ಟು ಚಂದ ಅರ್ಥ ಮಾಡ್ಕೋತಾರ. ನನ್ನ ತಂದೆ ತಾಯಿಗೆ ನಾವು ಏನು ಕೊಡಬೇಕು, ಏನು ನಾವು ಅವರಿಗೆ ಪ್ರೀತಿ ಕೊಡಬೇಕು, ಏನು ಮರ್ಯಾದೆ ಕೊಡಬೇಕು, ಅವ್ರ ಹೆಸರಿಗೆ ಏನು ಹೆಸರಿಗೆ ಕಳಂಕ ಬರದೇ ಇರೋ ಥರ ನಾವು ಯಾವ ರೀತಿ ನಡ್ಕೋಬೇಕು ಸಮಾಜದಲ್ಲಿ ಅನ್ನೋದು ಅಣ್ಣ ತಂಗಿ ಇಬ್ಬರಿಗೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಅವರು ತಂದೆ ತಾಯಿ ಇಬ್ಬರೂ ತಮ್ಮ ಬಾಯಾರೆ ತಾವೇ ಹೇಳ್ತಾರೆ, ನಾವು ನಿಮ್ಮಂಥ ಮಕ್ಕಳನ್ನ ಪಡ್ಯಾಕ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡೇವಿ ಅಂತ ಅವ್ರು ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ಕೋತಾರೆ. ಯಪ್ಪ ದೇವ್ರೆ, ಎಷ್ಟು ತಲೆ ಸುತ್ತತೈತೆ, ಉಂಡಿದ್ದೇನು ದಕ್ಕಲಾಗೈತಿ ನನಗರೇ, ಕಣ್ಣ ತಲೆ ತಿರುಗ್ದಂಗಾಗತೈತಿ. ಬಾ ದೇವ್ರೆ, ಎಷ್ಟೇ ವಾಂತಿ ಆಗತೈತಿ.
ಅಯ್ಯೋ ಹುಡುಗಿ ಬರ್ತಿ, ಏನಾಯ್ತಾ? ಹಿಂಗ್ಯಾಕ ಕೂತಿಲ್ ಬಚ್ಚಲ್ದಾಗ?
ಅತ್ತಿರಿ ಏನಿಲ್ರಿ, ವಾಂತಿ ಭಾಳ ಆಗಕತ್ತೈತಿ, ತಲೆ ಸುತ್ತ ತಿರ್ಗಾಕತ್ರಿ, ಅದಕ್ಕೆ ಇಲ್ಲೇ ಕುಂತ್ಯಾರಿ.
ಅಯ್ಯೋ ಹುಡುಗಿ, ಯಾರ್ಯಾರು ಕರಿಬೇಕಿಲ್ಲ? ತಲೆ ತಿರುಗಿ ಕತ್ ಕಣ್ಣಿ ಕತ್ಲು ಬಂದು ಬಿದ್ರ ಏನ್ ಗತಿ? ಕರಿಬೇಕಿಲ್ಲ ನನ್ನ ಅಲ್ಲೇ ಕೂತಿದ್ದೆ.
ಇಲ್ರಿ, ಒಂದು ಸ್ವಲ್ಪ ಕಡಿಮೆ ಆಗೈತಿ ನಿಂದ್ರಿ, ನಾ ಇಲ್ಲೇ ಕುಂದಿರ್ತೀನಿ ರೀ, ನಂಗೆ ಹೇಳಕ್ಕಾಗಲ್ತ್ರಿ.
ನಿಂದ್ರ, ಸೇದರ್ನ ಕರ್ಕೊಂಬರ್ತೀನಿ ನಿಂದ್ರವ. ಯಾಕ ಹೊಟ್ಟೆಗೆ ಏನು ನಿಂದ್ರಲ್ತನ? ಉಂಡಿದ್ ದಕ್ಕಲಾಗೈತಿ, ದವಾಖಾನೆಗಾರ ಹೋಗಿ ಬರ್ಬಾರ ಒಂದಿಟ್ಟು. ಏನಾಯ್ತು ಇಟ್ಟೆ ಗಾಬ್ರಾಗಿರಿ? ಅಲ್ಲ, ವಾಂತಿ ಆಗತ್ತಿತ್ತು ತಂದು ತಲೆ ತಿರ್ಗತ್ತಿತ್ತು, ಕುತ್ತಾಳಿಲ್ಲಿ ಭಾರತಿ. ಅದಕ್ಕೆ ಇವಾಗ ಗಾಬ್ರೈತಿ, ಎಲ್ರು ಬಿದ್ದಿದ್ರ ಉಂಡಿದ್ದೇನೋ ದಕ್ಕಲ್ಲೇ ಆಗೈತೆ ಆಕಿಗೆ. ಐರತ್ರಿ, ಅದಕ್ಕೆ ಗಾಬ್ರಕಿರನ್ರಿ. ಮತ್ತು ಹೊಟ್ಲಿದ್ದಾಗ ಎಲ್ಲಾರ್ಗಿ, ಮತ್ತು ಪ್ರೆಗ್ನೆಂಟ್ ಇದ್ದಾಗ ಎಲ್ಲಾರ್ಗಿ ವಾಂತಿ ಆಗ್ತೈತ್ರಿ ಒಬ್ಬೊಬ್ರಿಗೆ, ಹಡಿತನೂ ಒಬ್ಬೊಬ್ರಿಗೆ ವಾಂತಿ ಆಗತೈತ್ರಿ. ನನಗೆ ಆಗಿಲ್ಲನ್ರಿ. ಮತ್ತು ನೀವು ಹಡ್ದವ್ರು ನೀವು ಯಾಕೆ ಇಷ್ಟು ಗಾಬ್ರಿ ಹಾಕಿರಿ? ಮತ್ತು ಒಬ್ಬೊಬ್ರಿಗೆ ನೀರು ಕುಡಿದ್ರೆ ದಕ್ಕುದಿಲ್ರಿ, ಅದಕ್ಕೆ ಯಾಕೆ ಅಷ್ಟಿದು ಗಾಬ್ರಿಗಿರಿ ಬಿಡ್ರಿ. ಇಲ್ವಾ, ಈಕಿ ಕೂತಿದ್ ನೋಡಿ ಗಾಬ್ರಿ ಐತಾಳ ನನಗೆ. ದವಾಖಾನಿಗಾರ ಹೋಗಿ ಬರೋಲಕ್ ಬಾ, ಹಿಡಿ ಬಾ ಒಂದಿಟ್ಟು ಅಲ್ಲಿ ಕುಂದ್ರಸು ರೂಮ್ದಾಗ ಹೋಗಿ ಕೋನ್ಯಾಗ. ಬರ್ತಿ, ಯಾಕ ತ್ರಾಸ ಭಾಳ ಆಗತೈತನ?
ಹ್ಞೂ ಅಕ್ಕ, ನೀರು ಕುಡಿದೆ ಅದ ವಾಂತಿ ಆಗಿಬಿಡ್ತು ಅಷ್ಟು.
ಡಾಕ್ಟರ್ ಏನು ಹೇಳ್ಯಾರ? ಹೇಳ್ಬೇಕಿಲ್ಲ ಹಿಂಗೆ ವಾಂತಿ ಆಗತೈತ?
ಅವಾಗ ಅಷ್ಟಿರ್ಲಿಲ್ಲ, ಇವತ್ತು ತೀರಾ ಹೆಚ್ಚಾಗೈತಿ.
ಹಂಗಾದ್ರೆ ದವಾಖಾನಿಗೆ ಹೋಗಿ ಬಾ ಒಂದ್ಸರ್ತಿ, ನೋಡಿ ಡಾಕ್ಟ್ರ್ ಏನು ಹೇಳ್ತಾರೆ. ಅದು ಕಾಮನ್ನೇ, ಮತ್ತು ಎಲ್ಲರಿಗೂ ಅವ್ರು ಆಗತೈತ್ರಿ, ಒಬ್ಬೊಬ್ಬರಿಗೆ ತಡ್ಕೋಬೇಕು ನೀವು ಅಂತಂತಾರೆ ಒಬ್ಬೊಬ್ರು. ನೋಡಿ ಮತ್ತೆ ಸ್ವಲ್ಪ ಕಡಿಮೆ ಗುಳಿಗೆ ಏನಾರ ಕೊಡ್ತಾರ, ಹೋಗಿ ಬರ್ರಿ.
ಹ್ಞೂ ಅಕ್ಕ, ಹೋಗಿ ಬರ್ತೀವಿ.